Audio Jungle.
Kanagala ಗ್ರಾಮವು 12,000ಕ್ಕಿಂತ ಹೆಚ್ಚು ಜನಸಂಖ್ಯೆ ಹೊಂದಿದಂಥ ಗ್ರಾಮ. ಇಲ್ಲಿ ದಿನನಿತ್ಯವೂ ಶಾಲಾ ಮಕ್ಕಳು, ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿಪ್ಪಾಣಿ, ಸಂಕೇಶ್ವರಕ್ಕೆ ಹೋಗು ಬರುವ ಬಸ್ನಿಂದ ಜನಸಂಖ್ಯೆ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚುತ್ತಾ ಇದೆ. ಆದರೆ ಬಸ್ ನಿಲುಗಡೆಯ ಸಮಸ್ಯೆ ದಿನ ದಿನೇ ಹೆಚ್ಚುತ್ತಾ ಇದೆ. ಇದರಿಂದ ಕಲಿಯುವ ವಿದ್ಯಾರ್ಥಿಗಳಿಗೆ ಅವರಿಗೆ ತುಂಬ ನಷ್ಟ ಉಂಟು ಆಗ್ತಾ ಇದೆ. ವಿದ್ಯೆಯಿಂದ ವಂಚಿತ ಆಗ್ತಾ ಇದ್ದಾರೆ. ಮುಂಚೆ ನಿಪ್ಪಾಣಿ ಘಟಕದಿಂದ ಮತ್ತು ಸಂಕೇಶ್ವರ ಘಟಕದಿಂದ ಸತತವಾಗಿ ಎರಡು ಸಿಟಿ ಬಸ್ಗಳು ಓಡಿಸ್ತಿದ್ದರು. ಇದರಿಂದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತಿತ್ತು. ಆದರೆ ಅವು ಈಗ ನಿಪ್ಪಾಣಿ ಡಿಪೋದು ಬಂದಾಗಿದೆ. ಸಂಕೇಶ್ವರದ ಒಂದೆರಡು ಟ್ರಿಪ್ ಅಷ್ಟೇ ಓಡಿಸುತ್ತಾರೆ. ಇದರಿಂದ ಬಹಳ ತೊಂದರೆ ಆಗಿದೆ. ಈಗ ಇವುಗಳನ್ನು ಪ್ರಾರಂಭ ಮಾಡಬೇಕು. ಮತ್ತು ಕನಗಲ ಗ್ರಾಮವು ಔದ್ಯೋಗಿಕವಾಗಿ ಬೆಳೆಯುತ್ತಿರುವ ಗ್ರಾಮ. ಇಲ್ಲಿ ನೌಕರಿಗಾಗಿ, ಕೆಲಸಕ್ಕಾಗಿ ಬರು ಹೋಗುಗಳ ಸಂಖ್ಯೆ ಬಹಳ ಇರುತ್ತದೆ. ಇವರಿಗೂ ಕೂಡ ತೊಂದರೆ ಆಗುತ್ತಾ ಇದೆ. ಇದರಿಂದ ಸರಿಪಡಿಸಬೇಕು ಎಂದು ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ಕನಗಲ ಘಟಕದ ವತಿಯಿಂದ ಸಂಕೇಶ್ವರ ಘಟಕದ ವಿಭಾಗ ಅಧಿಕಾರಿಗೆ ಮತ್ತು ಘಟಕದ ಮ್ಯಾನೇಜರ್ ಇವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಪ್ರಮೋದ್ ಹೊಸ್ಮನಿ, ರಾಮಚಂದ್ರ ರೆಂಗ್ಟೆ, ರಾಜು ಕಮ್ತೆ, ಪ್ರಕಾಶ್ ಮೇಲಾಕೆ, ಬಸವರಾಜ್ ನಾಯ್ಕ್, ಕುಮಾರ್ ರೆಂಗ್ಟೆ, ವಿನಯ್ ಪಾಟೀಲ್, ಸಂತೋಷ್ ಸತ್ನಾಯ್ಕ್ ಹಾಗೂ ಪದಾಧಿಕಾರಿಗಳು, ರಕ್ಷಣಾ ವೇದಿಕೆಯ ಸದಸ್ಯರು ಇಂದು ಮನವಿಯನ್ನು ಸಲ್ಲಿಸಿದರು.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕನಗಲ ಘಟಕ ಹಾಗೂ ಸಂಕೇಶ್ವರ ಘಟಕದಿಂದ ಇವತ್ತು ಮಾನ್ಯ ಮ್ಯಾನೇಜರ್ ಸಂಕೇಶ್ವರ KSRTC ಇವರಿಗೆ ಈ ಘಟಕಕ್ಕೆ ನಾವು ಮನವಿ ಸಲ್ಲಿಸೋದೇನೆಂದ್ರೆ, ಫೆಬ್ರವರಿ ಮಾರ್ಚ್ದಾಗ ಹೈಸ್ಕೂಲ್ ಹುಡುಗರಾಯಿತು, ಆಮೇಲೆ PUC ಹುಡುಗರಾಯಿತು, ITI, diploma, degree ಎಲ್ಲ ಹುಡುಗರ ಪರೀಕ್ಷೆಗಳು ಸ್ಟಾರ್ಟ್ ಆಗಿಬಿಟ್ಟಿವೆ.
ಇದನ್ನು ಸರಿಪಡಿಸಬೇಕೆಂದು ಮನವಿಯಲ್ಲಿ ಅವರು ತಿಳಿಯಪಡಿಸಿದರು. TEJ PRABHU NEWS ಸಂಖ್ಯೆ.
ವಿಶೇಷವಾಗಿ ಏನಾಗೈತೆ ಅಂದ್ರೆ, ಈ ರೂಟ್ಗೆ ನಮ್ಮ ಹುಡುಗರು ಭಾಳ ಜಾಸ್ತಿ ನಿಪ್ಪಾಣಿ ಲೈನ್ಗೆ, ಯಾಕಂದ್ರೆ ಡಿಪ್ಲೊಮಾ, ITI ಕಾಲೇಜ್ಗಳು ಜಾಸ್ತಿ ಇದಾವೆ. ಅದರಿಂದ ಹೀಗಾಗಿ ನಮ್ಮ ಕನಗಲ ಗ್ರಾಮದಲ್ಲಿ ವಿದ್ಯಾರ್ಥಿಗಳು ಭಾಳಷ್ಟು ಜನ ಹೋಗ್ತಿರ್ತಾರೆ. ITIಗೆ, ತೌಂದನಿಧಿಗೆ ಎಲ್ಲ ಹೋಗ್ತಿರ್ತಾರೆ. ಅಲ್ಲಿ ಬಸ್ ನಿಲುಗಡೆ ಆಗ್ತಾ ಇಲ್ಲ. ಹುಡುಗರಿಗೆ ಪರೀಕ್ಷೆಗಳಿಗೆ ತೊಂದರೆ ಆಗ್ತಾ ಇದೆ. ಅದಕ್ಕೆ ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ನಮ್ಮ ಮುಖಂಡರು ಎಲ್ಲರ ಪರವಾಗಿ ಇವತ್ತು ನಾವು ಮ್ಯಾನೇಜರಲ್ಲಿ ವಿನಂತಿಸ್ಕೊಳ್ಳೋದೇನೆಂದ್ರೆ, ನಮ್ಮ ಸಂಕೇಶ್ವರ ಡಿವಿಷನ್ದು ಏನು ಬಸ್ಗಳು ಅದಾವಲ್ಲ, ಅವ್ರು ಎಲ್ಲರಿಗೂ ಸ್ವಲ್ಪ ಅಲ್ಲಿ ನಿಲ್ಲಕ್ಕೆ ಸೂಚನೆ ಕೊಡಬೇಕು. ಜೊತೆಗೆ ಪರೀಕ್ಷೆ ಮುಗಿಯುವವರೆಗೆ ವಿದ್ಯಾರ್ಥಿ ಆಯಿತು, ವಿದ್ಯಾರ್ಥಿನಿಯರಾಯ್ತು, ಈ ಕಡೆಯಿಂದ ಬರೋರಿಗೆ ಆಯಿತು, ಆ ಕಡೆಯಿಂದ ಬರೋರಿಗೆ ಆಯಿತು, ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ನಾರಾಯಣಗೌಡರ ಬರಂದ ವತಿಯಿಂದ ಇವತ್ತು ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಕೂಡಲೇ ತಮ್ಮ ನಿಪ್ಪಾಣಿ ಸಂಕೇಶ್ವರ ಡಿಪೋದಲ್ಲಿ.
ತಾಯಿ ಭುವನೇಶ್ವರಿಯ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ ಹಾಗೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಸಮರಸಿಂಹ ಕೆ ನಾರಾಯಣಗೌಡ ವಂದಿಸುತ್ತಾ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕನಗಲ ಘಟಕ ಹಾಗೂ ಸಂಕೇಶ್ವರ ಘಟಕ ಹಾಗೂ ನಮ್ಮ ಯಮಕನಮರಡಿ ಕೆಲವೊಂದು ಎಲ್ಲ ಬಂದಂಥ ಪದಾಧಿಕಾರಿಗಳು ಹಾಗೂ ನಮ್ಮ ಊರಿನ ಹಿರಿಯರಾಯಿತು ಹಾಗೂ ನಮ್ಮ ಮಾಜಿ ಸೈನಿಕರಾಯಿತು, ನಾವೆಲ್ಲರೂ ಕೂಡಿ ಇವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಅಂದರೆ ಸಂಕೇಶ್ವರ ಡಿಪೋ ಮ್ಯಾನೇಜರ್ ಅವರಿಗೆ ಬಸ್ಗಳೆಲ್ಲ ಸ್ಟಾಪ್ ಆಗಬೇಕು ಕನಗಲಕ್ಕೆ. ಆ ನಂತರ ಸಿಟಿ ಬಸ್ ಬಂದಾಗಿದೆ, ಅದು ಚಾಲೂ ಆಗಬೇಕು. ಯಾಕಂದರೆ ಕನಗಲ ಅಂದರೆ ಅದು ಸಣ್ಣ ಹಳ್ಳಿ ಅಲ್ಲ, ಅದೊಂದು ಕನಗಲ ZP centre, 18 ಹಳ್ಳಿಗೆ ಸಂಬಂಧಪಟ್ಟಂಥ ಊರು. ಹಲವಾರು ಊರಿಂದೆಲ್ಲ ಅಲ್ಲಿ ಶಾಲಾ ಕಾಲೇಜುಗಳಿಗೆ ಹುಡುಗರು ಹೋಗ್ತಾರೆ. ಶಾಲಾ ಕಾಲೇಜುಗಳಿಗೆ ತೊಂದರೆ ಅಂದರೆ ತುಂಬಾ ತೊಂದರೆ ಆಗ್ತಾ ಇದೆ. ಮುಂಜಾನೆ 6:30ರಿಂದ 8, 9:30 ತನಕ ನಿಲ್ಲದ ಹುಡುಗರ ನಾವು ದಿನ ಸಾಲಿ ಬಿಡುವ ನೋಡಿ ನೋಡಿ ನಾ ಕಂಟ್ರಾಕ್ಷನ್ ಅದನ್ನು ಇನ್ನೇನೆಲ್ಲ ಏನಾರು ಇದಕ್ಕೆ ಮಾಡಬೇಕಂತಂದ ನಾವು ರಕ್ಷಣಾ ವೇದಿಕೆ ಹುಡುಗರೆಲ್ಲ ಮಾತಾಡ್ಕೊಂಡು ನಮ್ಮ ಪ್ರಮೋದನಾಗ ಎಲ್ಲ ಸಲಹೆ ತಗೊಂಡು ನಾವು ಇವತ್ತು ಮನೆ ಕೊಡಕ್ಕೆ ಬಂದೇವು ಇವತ್ತು. ಆ ನಂತರ ಇಂಡಸ್ಟ್ರಿ ಏರಿಯಾ KID ಹೊಂದಿರುವಂಥ ಊರು, ದೊಡ್ಡ ಊರು, ಕಾರ್ಮಿಕರು ಹಾಗೂ ಟೀಚರ್ಗಳು ಅವ್ರಿವ್ರು ಶಾಲಾ ಕಾಲೇಜುಗಳು ಅದಾವೆ. ಎಲ್ಲರಿಗೂ ಬರಕ್ಕೆ ಸ್ವಲ್ಪ ತೊಂದರೆನೇ ಆಗ್ತಾ ಇದೆ. ಬಸ್ ಇಲ್ಲ, ಬಸ್ ಇಲ್ಲ, ಯಾರು ಕೇಳಿದ್ರಿ? ಸಂಜೆ ಮಾಡಿ 6 ಗಂಟೆ ಆದರೆ ಸಂಕೇಶ್ವರದಿಂದ ಹೋಗ್ಬೇಕಾದ್ರೆ ಬಸ್ ಇಲ್ಲ. ನನಗೆ ಎಷ್ಟೋ ಜನ ಮಾಡಿದ್ರು, ಅನ್ನೋರು ಬಸ್ ಇಲ್ರಿ, ಗಾಡಿ ತೊಗೊಂಬರೋ, ಗಾಡಿ ಫೋನ್ ಮಾಡಿದ ನೋಡೋಣ. ನಾವು ಅದನ್ನ ಕೇಳ್ಕೊಂಡು ಗಪ್ಪ ಮನಸ್ಸೊಳಗೆ ಇಟ್ಕೊಂಡು ನಾವು ನೋವು ಅನುಭವಿಸ್ತಾ ಇದ್ದೀವಿ. ಆ ನೋವನ್ನು ಸಾಲ್ವ್ ಮಾಡಬೇಕಾದವ್ರು ಯಾರು? ಬಸ್ ಡಿಪೋ ಮ್ಯಾನೇಜರ್ಗಳು ಹಾಗೂ ಚಿಕ್ಕೋಡಿ DC ಸಾಹೇಬರು. ಇವತ್ತು ನಾವು ಇಲ್ಲಿ ಸಂಕೇಶ್ವರ ಅವರಿಗೆ ಮನವಿ ಅರ್ಪಿಸಿದ್ದೀವಿ. ಇನ್ನು ನಾವು ಚಿಕ್ಕೋಡಿಗೆ ಕೂಡ ಹೋಗ್ತಾ ಇದ್ದೀವಿ. ಚಿಕ್ಕೋಡಿ ಮುಗಿಸ್ಕೊಂಡು ನಿಪ್ಪಾಣಿಗೆ ಹೋಗ್ತಾ ಇದ್ದೀವಿ. ಇವು ಕಡ್ಡಾಯವಾಗಿ ಎಲ್ಲರೂ ಅವರು ಚರ್ಚೆ ಮಾಡಿ ಕನಗಲ ಆಯಿತು, ಹರಗಾಪುರ ಆಯಿತು, ಸೊಲ್ಲಾಪುರ ಆಯಿತು.
Sir start.
Prakash Yamanappa ಮೈಲಾಖೆ, ಮಾಜಿ ಉಪಾಧ್ಯಕ್ಷರು, ಸದಸ್ಯರು, ಗ್ರಾಮ ಪಂಚಾಯತ್ ವಾರ್ಡ್ ವತಿಯಿಂದ ಮತ್ತು ರಕ್ಷಣಾ ವೇದಿಕೆ ನಮ್ಮ ಎಲ್ಲ ಪದಾಧಿಕಾರಿಗಳ ವತಿಯಿಂದ ಇವತ್ತಿನ ಬೇಡಿಕೆ ಏನಪ್ಪ ಅಂತಂದ್ರೆ, ನಮ್ಮ ಹೊಸ್ಮನಿ ಸರ್ ಹೇಳ್ರಿ, ಇವತ್ತು ಬಸ್ಸಿನ ಸಮಸ್ಯೆ. ನಮ್ಮ ಎಕ್ಸಾಮ್ಸ್ ಟೈಮ್ದಾಗ ಅಷ್ಟೇ ಅಲ್ಲ ಸರ್, ನಾವು ಎಕ್ಸಾಮ್ ಟೈಮ್ದಾಗ ಅಷ್ಟೇ ಬಸ್ಸ್ ನಿಲುಗಡೆ ಮಾಡಿಸೋ ವ್ಯವಸ್ಥೆ ಅಲ್ಲ, ಕಂಟಿನ್ಯೂ ನಮ್ಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ಸಲುವಾಗಿ.
ಕನಗಲ ಮತ್ತು ಸಂಕೇಶ್ವರ ಘಟಕದ ರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳೇ, ತಾವೇನು ಇವತ್ತು ನನಗೆ ಮನವಿ ಸಲ್ಲಿಸಿದ್ದೀರಿ, ಆ ಮನವಿಯ ಪ್ರಕಾರ ಈ ನಂತರ ಫೆಬ್ರವರಿ ಮತ್ತು ಮಾರ್ಚಲ್ಲಿ ಬರ್ತಕ್ಕಂಥ ಪರೀಕ್ಷೆಗಳ ಸಲುವಾಗಿ ವಿಶೇಷವಾಗಿ ಎಲ್ಲ ನಮ್ಮ ಘಟಕದಿಂದ ಚಾಲನೆ ಆಗುವಂಥ ಬಸ್ಗಳನ್ನು ನಾವು ಕನಗಲಕ್ಕೆ ನಿಲ್ಲಿಸುವ ವ್ಯವಸ್ಥೆಯನ್ನು ಮಾಡಿಸ್ತೀನಿ. ಅದೇ ಪ್ರಕಾರವಾಗಿ ಮೇಲಾಧಿಕಾರಿಗಳಿಗೆ ಮಾತಾಡಿ ಮತ್ತು ನಿಪ್ಪಾಣಿ ಘಟಕದ ವ್ಯವಸ್ಥಾಪಕ ಅವ್ರಿಗೂ ಮಾತಾಡಿ ಈ ಶಾಲೆಯ ಎಕ್ಸಾಮ್ಗಳ ಸಲುವಾಗಿ, ಪರೀಕ್ಷೆಗಳ ಸಲುವಾಗಿ ಏನು ಅವ್ರಿಗೆ ತೊಂದರೆ ಆಗದಂತೆ ನಾವು ಈ ಸಮಯದಲ್ಲಿ ಅವರಿಗೆ ನಾವು ವ್ಯವಸ್ಥೆಯನ್ನು, ಸರಿಯಾದ ಸಾರಿಗೆ ಸೌಲಭ್ಯವನ್ನು ಒದಗಿಸ್ತೇವೆ ಅಂತೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.